Hi everyone, good afternoon. ಹೇಗಿದ್ದೀರಾ ಎಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನು ಅಂತ ಅಂದ್ರೆ, ನನ್ನ ಮಗನ ಬರ್ಡೇ ಇರೋದ್ರಿಂದ ನನ್ನ ಮಗನ್ಗೆ ಯಾವ ತರ ನಾನು ಬಟ್ಟೆ ಪರ್ಚೇಸ್ ಮಾಡಿದ್ದೀನಿ, ಮತ್ತೆ ಬರ್ತ್ಡೇ ಡೆಕೋರೇಷನ್ ಮಾಡ್ಲಿಕ್ಕೆ ಏನೆಲ್ಲ ಐಟಮ್ಸ್ ತಗೊಂಡಿದ್ದೀನಿ ಅಂತ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಅನ್ಕೊಂಡೆ. ಅದಕ್ಕೋಸ್ಕರ ಅವನಿಗೆ ಯಾವ ತರ ಬಟ್ಟೆ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಈ ತರ ಪ್ಯಾಂಟು, ಅಂದ್ರೆ ಗರ್ಲ್ಸ್ ಅಂದ್ರೆ ತುಂಬಾ ಚೆನ್ನಾಗಿರುವಂತ ಡಿಫ್ರೆಂಟ್ ಆಗಿರೋ ಡ್ರೆಸ್ಗಳು ತುಂಬಾ ಸಿಗುತ್ತೆ. ಬಟ್ ಬಾಯ್ಸ್ಗೆ ಅಂತ ಅಂದ್ರೆ ಅಷ್ಟೊಂದು ಕಲೆಕ್ಷನ್ ಇರಲ್ಲ. ಬಿಟ್ರೆ ಶಾರ್ಟ್ಸ್ ಸಿಗುತ್ತೆ, ಬಿಟ್ರೆ ಈ ತರ ಕೋಟ್ ಇರೋ ಡ್ರೆಸ್ಸಸ್ ಸಿಗುತ್ತೆ. ಅದಕ್ಕೋಸ್ಕರ ಆಪ್ಷನ್ ತುಂಬಾ ಇರಲ್ಲ. ಕುರ್ತಿ ಸಿಗುತ್ತೆ, ಬಟ್ ಅವ್ನ್ಗೆ ಅದು ಇಷ್ಟ ಆಗಲ್ಲ. ನೋಡಿ, ಈ ತರ ಇದು ಬ್ಲೂ ಪ್ಯಾಂಟು ಈ ತರ ಇದೆ. And white colour T shirt ನೋಡಿ ಈ ತರ. ಈ ಡ್ರೆಸ್ ಬಂದ್ಬಿಟ್ಟು ಈ ತರ ವಿಯರ್ ಮಾಡಿದ್ರೆ ಈ ತರ ಬರುತ್ತೆ, ಕಾಣಿಸತ್ತಾ? ಈ ತರ ಬರುತ್ತೆ. ಇದು ವೈಟ್ ಕಲರ್ ಶರ್ಟ್. ಮತ್ತೆ ಇದು ಬಂದು ಮೇಲ್ಗಡೆ ಈ ತರ ಕೋಟ್ ತರ, ಜರ್ಕಿನ್ ತರ ಬರುತ್ತೆ. ಚೆನ್ನಾಗಿದೆ, ಒಂಥರ ಪಾರ್ಟಿ ವೇರ್ ಡ್ರೆಸ್ ಅಂತಾನೆ ಹೇಳ್ಬೋದು. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಇದು ಬಂದ್ಬಿಟ್ಟು ಗ್ರೀನ್, ಬ್ಲೂ, ವೈಟ್ ಅಲ್ಲಿ ಈ ತರ ಕಾಂಬಿನೇಷನ್ ಅಲ್ಲಿ ಇರೋದು. ಅವನೇ ಸೆಲೆಕ್ಟ್ ಮಾಡ್ಕೊಂಡಿರೋದು ಇದನ್ನ. ನೆಕ್ಸ್ಟ್ ಬರ್ಡೇಗೆ ಡೆಕೋರೇಟ್ ಮಾಡ್ಲಿಕ್ಕೆ ಅಂತ ಈ ತರ ಒಂದು ಇದು ತಗೊಂಡ್ ಬಂದಿದ್ದೀನಿ, ಪ್ಯಾಕ್. ಈ ತರ ಕಾಣಿಸುತ್ತೆ ಇದು ಎಲ್ಲ ಡೆಕೋರೇಷನ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ಹ್ಯಾಪಿ ಬರ್ಡೇ ಅನ್ನೋ ಲೋಗೋಸ್ ಇದೆ, ಇದರಲ್ಲೇ ಒಂಥರ ಸೆಲ್ಲೋ ಟೇಪ್ ಇದೆ, ಬಲೂನ್ಸ್ ಇದೆ, ಎಲ್ಲ ಇದೆ. ಇದನ್ನೊಂದು ತಗೊಂಡಿದ್ದೀನಿ. ಮತ್ತೆ ಅವನಿಗೆ ಇಷ್ಟ ಅಂತ ಹೇಳಿ ಇದು ಬಬಲ್ಸ್ ಮಾಡೋದು, ಇದನ್ನು ಕೂಡ ತಗೊಂಡ್ ಬಂದಿದ್ದೀನಿ. ಅವನಿಗೆ ಇದು ತುಂಬಾ ಇಷ್ಟ, ಅದಕ್ಕೋಸ್ಕರ ನಾವು ಎವ್ರಿ ಬರ್ಡೇನು ಅವನಿಗೆ ತುಂಬಾ ಸ್ಪೆಷಲ್ ಆಗಿರುತ್ತೆ. ನಮ್ದು ಅಂದ್ರೆ ನಮ್ಮ ಆನಿವರ್ಸರಿ, ನನ್ನ ಬರ್ಡೇ, ಹಸ್ಬೆಂಡ್ ಬರ್ಡೇ ಎಲ್ಲದಕ್ಕಿಂತಲೂ ನಮಗೆ ಮೈ ಸನ್ ಶ್ರೇಯಾಂಕ್ ಅವನ ಬರ್ಡೇ ಸೆಲೆಬ್ರೇಷನ್ ಅಂದ್ರೆ ತುಂಬಾ ಒಂಥರ ಕ್ಯೂರಿಯಾಸಿಟಿ ನಮಗೆ, ತುಂಬಾ ಮಾಡಬೇಕು, ಅವ್ನಿಗೆ ಏನ್ ಇಷ್ಟ ಅದನ್ನೆಲ್ಲ ತಂದು ಕೊಡ್ಬೇಕು ಅಂತ ಯಾವಾಗ್ಲೂ ಅನ್ಕೊಂತಿರ್ತೀವಿ. ಸೊ ಅವನಿಗಿದು ತುಂಬಾ ಇಷ್ಟ, ಅದಕ್ಕೆ ಇದನ್ನ ತಗೊಂಡ್ ಬಂದೆ. ನೆಕ್ಸ್ಟ್ ಬಂದು ಕಾರ್ಡ್ಸ್ ಏನಿದೆ, ಓಕೆ, ಇದು ಬಂದು ಪೊಕೆಮನ್ ಏನೋ ಇದು ಕಾರ್ಡ್ಸ್ ಅಂತೆ ಆಟ ಆಡಕ್ಕೆ. ಇದನ್ನ ಕೇಳಿದ್ದ ಅವನು, ಅದಕ್ಕೆ ಅವನು ಏನ್ ಕೇಳ್ತಾನೋ ಅದನ್ನೆಲ್ಲ ಅವ್ನ ಬರ್ಡೇ ದಿನಾನೇ ನಾನು ಅವನಿಗೆ ಕೊಡ್ಸೋದು. ಇದು ಕೂಡ. ನೆಕ್ಸ್ಟ್ ಈ ಒಂದು ಇಯರಿಂಗ್ಸ್ ತಗೊಂಡೆ, ಹೇಗಿದೆ ಅಂತ ನೋಡ್ಬೋದು. ಸ್ಟೋನ್ಸ್ ಅನ್ನೋಂಥರ ಪರ್ಲ್ ಇದೆ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನೋಡಿ. ಈ ತರ. ಮತ್ತೆ ನನಗೆ ಕಲರ್ಸ್ ಸ್ಟಿಕ್ಕರ್ಸ್ ಬೇಕಿತ್ತು, ಕಲರ್ ಸ್ಟಿಕ್ಕರ್ಸ್ ಬೇಕಿತ್ತು. ಈ ತರ ಕಲರ್ ಕಲರ್ಸ್ ಸ್ಟಿಕ್ಕರ್ ತಗೊಂಡ್ ಬಂದಿದ್ದೀನಿ. ತೋರಿಸ್ತೀನಿ ನೀಟಾಗಿ ಯಾವ ತರ ಕಾಣುತ್ತೆ, ನಾನು ಯಾವ ತರ ಡೆಕೋರೇಷನ್ ಮಾಡ್ತೀನಿ ಇವತ್ತು ಶಯಾಂಕ್ ಬರ್ತ್ಡೇಗೆ ಅಂತ. ಬನ್ನಿ. ಎಸ್, ಇದು ನೋಡ್ಬೋದು, ಇದು ಸಿಂಚಾನ ಅನ್ನೋ ಕಪ್ಪು. ಇದನ್ ಕೂಡ ಅವ್ರ ಪಪ್ಪಾನೇ ಅವನಿಗೆ ಬರ್ಡೇ ದಿನ ಕೊಡೋಣ ಅಂತ ಹೇಳಿ ಗಿಫ್ಟ್ ತಂದಿದ್ದು. Because ಅವನು ಸಿಂಚನ್ದು ತುಂಬಾ ಕಾರ್ಟೂನ್ ನೋಡೋದ್ರಿಂದ ಅವನಿಗೆ ತುಂಬಾ ಇಷ್ಟ ಅಂತ ತಗೊಂಡ್ ಬಂದಿರೋದು. ಇದು ಬಂದ್ಬಿಟ್ಟು 8 ಅನ್ನೋ ಕ್ಯಾಂಡಲ್. Because ಅವನಿಗೆ 8 ಇವಾಗ ಕಂಪ್ಲೀಟ್ ಆಗಿ 9 ಇಯರ್ಸ್ ಸ್ಟಾರ್ಟ್ ಆಗುತ್ತೆ, ಅದಕ್ಕೋಸ್ಕರ ಇದು ಬಂದು ಕಪ್ಪು. ಇದು ನೆಕ್ಸ್ಟ್ ಇದು ಹ್ಯಾಪಿ ಬರ್ಡೇ ಲೋಗೋ ಒಂದು ತಗೊಂಡ್ ಬಂದಿದ್ದೆ. ನನ್ಗೇನು ಅಷ್ಟು ಚೆನ್ನಾಗಿ ಅನಿಸ್ಲಿಲ್ಲ, ಅದಕ್ಕೆ ಅದನ್ನ ಬೇರೆ ಎತ್ಕೊಂಡ್ ಬಂದೆ. ಏನೋ ಅಷ್ಟು ಚೆನ್ನಾಗಿ ಕಾಣಿಸಲ್ವೇನೋ ಅಂತ ಅನ್ಕೊಂಡು. ಇಷ್ಟೇ. ಇದೆರಡು ಇದು ತಗೊಂಡ್ ಬಂದಿದ್ದೀನಿ, ಹುಕ್ ತರ ಹಾಕಕ್ಕೆ, ಡೆಕೋರೇಷನ್ ಮಾಡಕ್ಕೆ ಅಂತ. ಇಷ್ಟೇ. ಇದು ಒಂದೇನೋ ಸ್ಪಾರ್ಕಲ್ ತರ ಇದೆ, ಇದು ಕೂಡ. ಡ್ರೆಸ್ಸು ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಅಂದ್ರೆ ಇಲ್ಲಿ ಇವಾಗ ಪ್ಲೇನ್ ವಾಲ್ ಇದೆ, ಇಲ್ಲೇ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಈ ತರ ಕಾರ್ಡ್ಸ್ ಕೊಟ್ಟಿದ್ದಾರೆ. ಇದಕ್ಕೆ ಏನಾದ್ರೂ ಥ್ರೆಡ್ ತರ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು, ಬಟ್ ಥ್ರೆಡ್ ತರ ಏನು ಇಲ್ವೇ ಇಲ್ಲ. ನಾನೇ ಥ್ರೆಡ್ ಹಾಕ್ಬಿಟ್ಟು ಹಾಕ್ಬೇಕು ಇವಾಗ, ನೋಡೋಣ. ಈ ತರ ಹಾಕಿದ್ರೆ, ಈ ತರ ಹಾಕ್ಬೇಕಂದ್ರೇನೆ ಚೆನ್ನಾಗಿ ಬರುತ್ತೆ. ಥ್ರೆಡ್ ಏನಾದ್ರೂ ಇದ್ರಲ್ಲಿ ಕೊಟ್ಟಿಲ್ಲ, ಥ್ರೆಡ್ ಕೊಡ್ಬೇಕಾಗಿತ್ತು. ಬಲೂನ್ಸ್ ಇದು ಮಾತ್ರ ಇದೆ. ಇದು ಏನೋ ಇದೆ ಅನ್ಸುತ್ತೆ ಥ್ರೆಡ್.
ಏನೋ ಗೊತ್ತಾಗ್ತಾ ಇಲ್ಲ, ಒಟ್ನಲ್ಲಿ ಏನೋ ಇದೆ. ಹಾಂ, ಓಕೆ, ಥ್ರೆಡ್ ಕೊಟ್ಟಿದ್ದಾರೆ ಈ ಥರ. ನೋಡೋಣ, ಇದರಲ್ಲೇ ಹಾಕೋದು ಅಂತ ಅನ್ಸತ್ತೆ ಅದು, ನನಗೂ ಗೊತ್ತಿಲ್ಲ. ಪಾಕೆಟಲ್ಲಿ ನೋಡೋಣ ಯಾವ ಥರ ಇದೆ ಅಂತ ಹೇಳಿ. ಹೌದು, ಇದಕ್ಕೇನೆ ಅದು ಥ್ರೆಡ್ ಇರೋದು, ಇದರಿಂದನೇ ಹಾಕೋಣ, ನೋಡೋಣ ಹೆಂಗೆ ಬರುತ್ತೆ. ಹಾಕ್ಬಿಟ್ಟು ತೋರಿಸ್ತೀನಿ. ಫೈನಲ್ ಆಗಿ ಇವಾಗ ಡೆಕೋರೇಷನ್ ಮಾಡಿದೆ, ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಇದು ತುಂಬ ಟೈಮ್ ತಗೊಂತು ಮಾಡೋಕ್ಕೆ, ಅದಕ್ಕೋಸ್ಕರ ಈವ್ನಿಂಗ್ ಅಂದರೆ ಮತ್ತೆ ನನಗೆ ಟ್ಯೂಷನ್ ಇರುತ್ತಲ್ಲ, ಅದಕ್ಕೆ ಮಾಡೋಕ್ಕಾಗಲ್ಲ. ಇವಾಗ ಹಸ್ಬೆಂಡ್ ಬಂದರೆ ಅವ್ರಿಗೂ ಲೇಟಾಗಿ ಬರ್ತೀನಿ ಅಂತ ಹೇಳಿರೋ ಕಾರಣನೇ ನಾನೇ ಮಾಡಿದೆ. ನೋಡಿ, ಸಿಂಪಲ್ ಆಗಿದೆ. ಓಕೆ, ಯಾವ ಥರ ತುಂಬ ಗ್ರ್ಯಾಂಡಾಗಿ ಏನು ಮಾಡೋಕ್ಕೆ ಹೋಗಿಲ್ಲ, ಅದಕ್ಕೋಸ್ಕರ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ನೋಡಿ, ಒನ್ ಟೈಮ್ ಬ್ಯಾಕ್ ಕ್ಯಾಮ್ರಾನಲ್ಲಿ ತೋರಿಸ್ತೀನಿ. ಕೇಕು ಇವಾಗ ರೆಡಿಯಾಗಿ ತೊಗೊಂಡು ಬಂದಿದ್ದಾರೆ ರಕ್ಷಿತ್. ಜಸ್ಟ್ ಬೇಕಿಂದನೇ ಆರ್ಡರ್ ಮಾಡಿರೋದು ಕೇಕ್ನ ಕೂಡ. ರೆಡ್ ವೆಲ್ವೆಟು ಚೆನ್ನಾಗಿದೆ, ಅದು ಟೇಸ್ಟ್ ಸ್ವಲ್ಪ ಚೆನ್ನಾಗಿರತ್ತೆ ಅಂತ ಅದನ್ನೇ ಸ್ವಲ್ಪ ಜಾಸ್ತಿ ನಾವು ಏನೇ ಅಕೇಶನ್ ಇದ್ದರೂ ಅದನ್ನೇ ಆರ್ಡರ್ ಮಾಡ್ತೀವಿ. ನಿಮಗೆ ಇಷ್ಟ ಆಗುತ್ತಾ ಕಮೆಂಟ್ ಮಾಡಿ, ಇಲ್ಲ ಯಾವ ಫ್ಲೇವರು ನಿಮಗೆ ಇಷ್ಟ ಆಗುತ್ತೆ ಅಂತ. ಇಲ್ಲಿ ಸ್ವಲ್ಪ ಎಲ್ಲ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಈವ್ನಿಂಗೇ ಮಾಡ್ತಾ ಇರೋದು. ಅಂದರೆ ಶ್ರೇಯಾಂಕ್ ಅಷ್ಟು ಫ್ರೆಂಡ್ಸ್ನ ಯಾರನ್ನೂ ಕರೆಯಲ್ಲ, ಒಂದೆರಡು ಮೂರು ಜನ ಫ್ರೆಂಡ್ಸ್ ಮಾತ್ರ ಕರೀತಾನೆ. ಯಾಕಂದರೆ ಅವನ ಸ್ಕೂಲು ಒಂದು ಕಡೆಯಿಂದ ಬೇರೆ ಕಡೆ ಹೋಗಿ ಬರೋದ್ರಿಂದ ಜಾಸ್ತಿ ಫ್ರೆಂಡ್ಸ್ ಇಲ್ಲ ಅವನಿಗೆ ಈ ಏರಿಯಾದಲ್ಲಿ. ಅದಕ್ಕೋಸ್ಕರ ಕೇಕ್ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಲಾಸ್ಟಲ್ಲಿ ಫೋಟೋ ಹಾಕಿರ್ತೀನಿ ಕೇಕ್ದು. ಇಲ್ಲಿ ಕೇಕ್ ಓಪನ್ ಮಾಡ್ತಾ ಇದ್ದೀನಿ. ಕೇಕ್ ಯಾವ ಥರ ಆಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. Thanks for watching.